ಸೊ ಯಾರ ಕಾಲ್ಗೂ ಬೀಳ್ಬಾರ್ದು ಅಂತೀರಾ?
ಯಾವ ಕಾಲದಲ್ಲೂ ದೇವಸ್ಥಾನದಲ್ಲಿ ದೇವರು ವಿನಃ ಬೇರೆ ಯಾರಿಗೂ ನಮಸ್ಕಾರ ಮಾಡಬಾರ್ದು.
ಅರ್ಚಕರಿರ್ಲಿ, ಯಾರಿರ್ಲಿ, ಸ್ವಾಮೀಜಿಗಳಿರ್ಲಿ,
ಯಾರೇ ಯಾರು ಆಗಲಿ, ಯಾರೇ ಸ್ವಾಮಿಗಳು ಬಂದ್ರು ಕೂಡುದು, ಯಾರು ಬೀಳಬಾರ್ದು.
ಯಾರಿಗೂ ಕಾಲ್ ಬೀಳ್ಬಾರ್ದು. ದೇವರೇ ದೊಡ್ಡವನು.
ದೇವ್ರ ದೇವ್ರ ದೊಡ್ಡವರು.
ಹಾ
ದೇವರಿಗೆ ಬಹಳ ಮಾತ್ರ ಮಾಡ್ಬೇಕಿದ್ರ ನಾವು ದೊಡ್ಡವರು, ವಯಸ್ಸಾದವರು, ಬುದ್ಧಿವಂತರು ಅದೆಲ್ಲ ಅಲ್ಲ.
ಹಾ. ಸಹಜವಾಗಿ ಅರ್ಚಕರು ಪೂಜೆ ಮಾಡೋರ್ಗೆ ಪೂಜೆ ಮಾಡಿ ಬರ್ತಾರೆ, ರಪ್ಪಂತ ಕಾಲಿಗೆ ಬಿದ್ದು ಕಾಲ್ ಹಿಡ್ಕೊಂಡ್ಬಿಡ್ತಾರೆ.
ಹಾ, ಅದು ಹೇಳ್ತೇವೆ, ಎಷ್ಟು ಹೇಳ್ತೀವಿ ನಾವು, ಬೇಡ ಬೇಡ ಅಂತ ಹೇಳ್ತೀವಿ, ಕೇಳಲ್ಲ ಅವರು.
ಏನ್ ಹೇಳ್ತೀರಿ? ಹಾ
ಅವ್ರ ಮನಸ್ಸು ತೃಪ್ತಿ ತೃಪ್ತಿ ಆಗ್ತದೆ.
ಹಾ ಹಾ ಆದ್ರೆ ಬೀಳ್ಬಾರ್ದು, ತಪ್ಪದು, ದೇವ್ರಿಗೆ ಅಗೌರವ.
ಆದ್ರೆ ಅದು ಬೀಳ್ಬಾರ್ದು, ತಪ್ಪು. ಹೌದು, ದೇವರಿಗೆ ನಾವು ದೇವ್ರಿಗೆ ಮೊದಲು ಪ್ರಥಮ ಗೌರವ ವಿನಃ ಮನುಷ್ಯರಿಗೆ ಯಾರಿಗೂ ಅಲ್ಲ.
ಹ್ಮ್ ಆಯ್ತು.
ನಾವೆಲ್ಲ ಚಿರಸ್ಥಾಯಿ, ನಾವೆಲ್ಲ ನಶ್ವರದವರು, ನಾವೆಲ್ಲ ಇವತ್ತಿನ ನಾಳೆ ಹೋಗ್ತೀವಿ, ಅದ ಹೋಗುವಂಥದ್ದಲ್ಲ.
ಹ್ಮ್ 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 ಹ್ಮ್
ಅದರಿಂದ ಏನಪ್ಪಾ ಅಂದ್ರೆ
ಹ್ಮ್
ಈ ಪ್ರಶ್ನೆ ನಮಗೂ ಬೇಕಿತ್ತು,
ಇದರಿಂದ
ನಮಗೂ ಬೇಕಿತ್ತು
ಅದೇ ಅದೇ ಅದಕ್ಕೆ ಕೇಳಿದೀನಿ, ನಿಮ್ಮಂತವ್ರು ತುಂಬಾ ಜನ ತೋರಿಸ್ಬೇಕು ನಾನು ಅದಕ್ಕೆ.
ನಮಗೂ ಬೇಕಿತ್ತು ಈ ಪ್ರಶ್ನೆ. ಯಾಕಂದ್ರೆ ಈಶ್ವರ ಈ ಪ್ರಶ್ನೆ
ಆಯ್ತು ಗುರುವೆ.
ಆಯ್ತು, ಪರವಾಗಿಲ್ಲ.
ನಮ್ಗೆ ಈಶ್ವರ ದೇವಸ್ಥಾನದಲ್ಲಿ ನಾವು ಅರ್ಚಕರು ಮಾಡ್ತಾ ಇರ್ತೀವ.
ಹಾ, ಒಟ್ಟು ದೇವಸ್ಥಾನದಲ್ಲಿ ಮಾಡ್ತಿರ್ತೀವಿ ಹೇಳ್ರಿ.
ಈಶ್ವರ ದೇವಸ್ಥಾನ ಪೂಜೆ ಹೊಸಪೇಟೆ ನಮ್ದು.
ಹಾ,
ಹಾ, ಅದು ಎಲ್ಲಾರು ಖಾಲಿ ಬಿಡಕ್ ಬರ್ತಾ ಇರ್ತಾರ. ನಾನ್ ಬೇಡ ಅಂದ್ರೂ ಬಿಡ್ತಾ ಇಲ್ಲ.
ಓ ನೀವು ಅರ್ಚಕರಾ?
ಅಲ್ಲ ಬೇರೆ ಅಲ್ಲಿ ಬರೇಮನಹಳ್ಳಿ ಹೊಸಪೇಟೆ ಹಂಪಿ
ಹಾ ಹಾ ಹಾ
ಶಿವನ ಭಕ್ತರ ಈಶ್ವರ ಬ- ಬಸವ
ವಿಜಯನಗರ ಅಧ್ಯಕ್ಷ,
ಹಾ ಹಾ.
ಸಂಘದವ್ರ ಅಂತ
ಈಶ್ವರ ದೇವಸ್ಥಾನದ ಅಧ್ಯಕ್ಷ.
ಓ, ಕಾಲಿಗೆ ಬೀಳ್ತಾರಲ್ಲ ನಿಮ್ಮ.
ಹಾ, ಖಾಲಿ ಬೀಳ್ತಾಕ್ ಬರ್ತಾರ. ನಾನ್ ಇದೇ ಮಾತು ಹೇಳಿದೆ, ಅವ್ರು ಕೇಳ್ತಾ ಇಲ್ಲ, ಏ ನೀವು ಗುರುಗಳ ಸ್ಥಾನದಲ್ಲಿ ಇದ್ರಲ್ಲ ಅಂತ ಅವ್ರು.
ಹಾ, ತಪ್ಪದು.
ಹ್ಮ್ ತಪ್ಪು ಅಂತ ಈಗ ಅಬ್ಸರ್ವ್ ಬಾಯಿಂದ ಬಂದಿದ್ದೆ, ನನ್ಗೂ ಮನವರಿಕೆ ಆಯ್ತು.
ಪಟ್ಟಾಭಿ ರಾಮ್ನ ಹೇಳ್ದಂಗ ಆಯ್ತು.
ದೊಡ್ಡ ಸಹವಾಸ, ಅದಕ್ಕೆ ಸತ್ಸಹವಾಸ ಮಾಡ್ಬೇಕು, ತಿಳಿದವ್ರ ಹತ್ರ ಕಾಲ ಕಳೀಬೇಕು.
ಎಲ್ಲಾ ರೀತಿಯಿಂದ ಗುರುಗಳ
ತಿಳ್ಕೋಬೇಕು. ಹೌದ್ ಬಿಡು.
ನಿಜ ನಿಜ ನಿಜ.
ಅದು ಇಲ್ಲದೆ ಹೋದ್ರೆ ಅವ್ರು ಯಾವ ನಾನೇ ಬುದ್ಧಿವಂತ ಅಂತ ಹೇಳ್ಕೊಂಡ್ರೆ
ಹಾ ಹಾ
ಹ್ಮ್.
ಅದು ಏನು ಪ್ರಯೋಜನ ಇರಲ್ಲ ಅದು. ಅದರಿಂದ ಹಾಗೆ ಯಾರು ಸರ್ವಜ್ಞ, ಯಾರು ಭಗವಂತ ಒಬ್ಬನೇ ಸರ್ವಜ್ಞ ವಿನಃ ಮನುಷ್ಯರು ಯಾರು ಸರ್ವಜ್ಞರಿಲ್ಲ.
ದೇವ್ರ ಮುಂದೆ ನಾವು ಬುದ್ಧಿವಂತ ಅಂತ ಹೇಳೋದು ಹೊಣೆ ಅಲ್ಲಲ್ವ ಅದ ಸೇವಾ
ಸತ್ಯ
ಯಾವ್ದ್ರದ್ದು ಒಂದು ವಿಚಾರದಲ್ಲಿ ಬುದ್ಧಿವಂತರು ಇರ್ಬೋದು, ಎಲ್ಲ ತಿಳ್ಕೊಂಡಿರ್ತಾರ?
ಇಲ್ಲ.
ತಿಳ್ಕೊಳಕ್ ಸಾಧ್ಯನಾ?
ಏ ಎಷ್ಟು ತಿಳಿದ್ರು ಕಡಿಮೆನೆ,
ಸಾಧ್ಯ
ಅದು ನಾವು ನಶ್ವರ, ನಮ್ಗೆಲ್ಲ ಚಿರಾಯುಗಳೆಲ್ಲ.
ಎಷ್ಟು ತಿಳಿದ್ರು ಕಡಿಮೆನೆ ನಮ್ದು.
ನಾವು ಈ ಸಾರ ಸರಾಸರಿ ಲೆಕ್ಕ ನಾವು ಬದುಕೋದು ನಲ್ವತ್ತು ವರ್ಷ,
ಹೌದು,
ಅಷ್ಟೇ.
ಒಂದು ಶತಾಯು ಅಂತ ನೂರು ವರ್ಷ ಬದುಕುವಂತ ಆಶೀರ್ವಾದ ಮಾಡ್ತಾರೆ.
ಈಗ.
ಆದ್ರೆ ಎಲ್ಲಾರು ನೂರು ವರ್ಷ ಬದುಕಲ್ಲ, ಒಬ್ರು ನೂರ ಹತ್ತು ವರ್ಷ ಬದುಕ್ತಾರೆ, ಕೆಲವರು ಎಂಟೇ ವರ್ಷ ಸಾಯ್ತಾರೆ.
ಹ್ಮ್.
ಹೌದು.
ಆವಾಗ ಸರಾಸರಿ ಲೆಕ್ಕದಲ್ಲಿ ನೂರಕ್ಕೆ ನಲ್ವತ್ತು ಜನ ನಲ್ವತ್ತು ವರ್ಷ ಆಯುಸ್ಸು ನಮಗೆ ಅಂತ.
ಅಯ್ಯೋ ವಿಚಿತ್ರ.
ಆ ನಲ್ವತ್ತು ವರ್ಷದಲ್ಲಿ ಹತ್ತು ವರ್ಷ ಬಾಲ್ಯ ಕಳೆಯುತ್ತೆ, ಹತ್ತು ವರ್ಷ ಯೌವನ ಕಳೆಯುತ್ತೆ, ಇನ್ನು ಹತ್ತು ವರ್ಷ ಗೃಹಸ್ಥ.
ಆಮೇಲೆ ಸಂಸಾರ ಕಳೆಯುತ್ತೆ.
ಹೆಂಡತಿ ಜೊತೆ ಜಗಳಾಟ, ಗುದ್ದಾಟ.
ಏನು ಏನ್ ಕಲಿಯಕ್ ಸಾಧ್ಯ? ಹತ್ತು ವರ್ಷದಲ್ಲಿ ಏನ್ ಕಲಿತೀವಿ? ಏನ್ ಕಲಿಯಕ್ ಸಾಧ್ಯ ಇದೆಯಾ?
ನಿಜ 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 ಬರೋಣ.
ಇಲ್ಲ.
ಇದನ್ನ ಹೇಳಿದ್ದು ನಮ್ಗೆ ಸಂತೋಷ.
ಏನಪ್ಪಾ ಅಂತಂದ್ರೆ ಏನು ನಮ್ಮ ಯಥಾಶಕ್ತಿ ನಾವು ತಿಳ್ಕೊಂಡಿಟ್ಟು ಅದು ದೊಡ್ಡ ಸಹವಾಸ ಮಾಡಿ ಅವರಿಂದ ನಾವು ನಮ್ಗೆ ಒಳ್ಳೆ ಮಾತನ್ನು ತಿಳ್ಕೊಂಡ್ರೆ ಅದೇ ನಮ್ಗೆ ಹುಟ್ಟಿದ್ದಕ್ಕೆ
ಹೌದು,
ಇದು ಈ ಪ್ರಶ್ನೆ ನಮಗೆ ಬೇಕಿತ್ತು, ದಯವಿಟ್ಟು ಇದನ್ನ ಹೇಳ್ಕೊಟ್ರೆ ನಮ್ಗೆ ಬಹಳ ಸಂತೋಷ
ಸಾರ್ಥಕ. ಅದೇ ಹುಟ್ಟಿದ್ದಕ್ಕೆ ಸಾರ್ಥಕ.
ಹೇಳ್ಕೊಡು ಚೆನ್ನಾಗತ್.
ಆಯ್ತು.
ನಾವು ಟೈಮ್.
ಬಹಳ.